ಧರ್ಮ ಯಾವುದಾದರೂ ತತ್ವ ಒಂದೇ, ನಾಮ ನೂರಾದರೂ ದೈವ ಒಂದೇ, ಪೂಜೆ ಯಾವುದಾದರೂ ಭಕ್ತಿ ಒಂದೇ, ಕರ್ಮ ಹಲವಾದರೂ ನಿಷ್ಠೆ ಒಂದೇ, ದೇವನೊಬ್ಬ ನಾಮ ಹಲವು. ಇದೇ ನಮ್ಮ ಜೀಸಸ್ ಅವರು ಇವತ್ತು ಮಾನವೀಯತೆ ಬಗ್ಗೆ, ಧರ್ಮದ ಬಗ್ಗೆ, ನೀನು ಯಾರಿಗೂ ಕೂಡ ದ್ವೇಷ ಮಾಡಬೇಡ ಅಂತ ಇವತ್ತು ನಮಗೆ ಎಲ್ಲ ಧರ್ಮದಲ್ಲಿ ಯಾವುದೇ ಧರ್ಮ ನೀವು ತೆಗೆದುಕೊಳ್ಳಿ, ಆ ದೃಷ್ಟಿಯಲ್ಲಿ ಹೋಗ್ತೇನೆ. ದೇವರು ನಮ್ಗೊಂದು ಕೊಟ್ಟಿದ್ದಾನೆ. ದೇವರು ವರನೂ ಕೊಡೋದಿಲ್ಲ, ಶಾಪನೂ ಕೊಡೋದಿಲ್ಲ, ಬಟ್ ಅವಕಾಶ ಮಾತ್ರ ಕೊಡ್ತಾನೆ. ಆ ಅವಕಾಶ ಕೊಟ್ಟಂಥ ಸಂದರ್ಭದಲ್ಲಿ ನೀನು ಮಾನವನಾಗಿ ನಮ್ಗೆ ಸಿಕ್ಕಿದಂಥ ಅವಕಾಶ, ನಿಮ್ಗೆ ಸಿಕ್ಕಿದಂಥ ಅವಕಾಶದಲ್ಲಿ ಏನ್ ನಾವು ಒಳ್ಳೆ ಕೆಲಸ ಮಾಡ್ತೀವಿ ಅದು ಮಾತ್ರ ಈ ಸಂದರ್ಭದಲ್ಲಿ ಉಳ್ಕೊಳ್ತದೆ. ಆ ದೃಷ್ಟಿಯಿಂದ ತಾವೆಲ್ಲ ಆಗ್ಬೇಕು. ಈಗ ನೀವು ಮಕ್ಕಳಿಗೆ ಪಾಠ ಮಾಡ್ತೀರಿ, ಮಕ್ಕಳು ಅನೇಕ ವಿಚಾರಗಳ ಮಾಡ್ತಾರೆ, ಕನಸನ್ನ ಕಾಣ್ತಾರೆ. ನಾನು ಕೆಲವು ಸಂದರ್ಭದಲ್ಲಿ ಹೇಳಿದೆ, you remember 4D in your life. You should dream, you should desire for the dream, you should dedicate for the dream, you should discipline for the dream. ಆಗ ಮಾತ್ರ ಈ ಸಮಾಜದಲ್ಲಿ ಒಂದು ದೊಡ್ಡ ಯಶಸ್ಸಾಗ್ತದೆ. ಹಂಗೆ ನಾವು ಡಿಸಿಪ್ಲಿನ್ ಇಲ್ಲ ಅಂತಂದ್ರೆ, ಸಂಸ್ಥೆಗಳ ಡಿಸಿಪ್ಲಿನ್ ಇಲ್ಲ ಅಂತಂದ್ರೆ, ನಮ್ಮ ಬದುಕಿನಲ್ಲಿ ಡಿಸಿಪ್ಲಿನ್ ಇಲ್ಲ ಅಂದ್ರೆ, ನಾವು ಕನ್ಸು ಕಾಣಲಿಲ್ಲ ಅಂತಂದ್ರೆ ನಾವು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ನಾವು ಎಲ್ಲ ಅನೇಕ ವಿಚಾರಗಳನ್ನ ನಮ್ಮ ಮಕ್ಕಳ ಏನು ಆಲೋಚನೆಯನ್ನ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಈಗ ಹೊಸ ಯುಗದಲ್ಲಿ ಇದ್ದೀವಿ. ಹೊಸ ಯುಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬರ್ತಾ ಇದೆ. ಮೊನ್ನೆ ನಾನು ಟೆಕ್ ಸಮಿಟಲ್ಲಿದ್ದೆ, ಎಲ್ಲ ವರ್ಲ್ಡ್ ದೊಡ್ಡ ದೊಡ್ಡ ಎಲ್ಲ ಇನ್ಸ್ಟಿಟ್ಯೂಷನ್ಸ್ ಅವರೆಲ್ಲ ಬಂದಿದ್ರು. ಕೊನೆಗೆ ಅವ್ರು ಹೇಳ್ತಿದ್ರು, DK AI will take over everything ಅಂತೇಳಿ. ಹಿಂದೆನೂ ಕೂಡ ಕಂಪ್ಯೂಟರ್ಸ್, ಈಗ ನನಗೂ ಕಂಪ್ಯೂಟರ್ ಆಪ್ರೇಟ್ ಮಾಡಕ್ ಬರಲ್ಲ, ಯಾಕೆಂದ್ರೆ ಪಾಸ್ಟ್ that age, ನಾನು ಕಲಿಯೋಕ್ಕೆ ಹೋಗ್ಲಿಲ್ಲ. ನಾನು ಬರೀ ದಿನ ಬೆಳಗ್ಗೆ ಎದ್ರೆ ರಾಜಕಾರಣಿ ಆಗೋಯ್ತು. ಬಟ್ ಕಂಪ್ಯೂಟರ್ ಬಂದಾಗ ನಮ್ಗೆ ಕೊನೆಗೆ ಎಂಪ್ಲಾಯ್ಮೆಂಟ್ ಕಡಿಮೆ ಆಗ್ತದೆ ಅಂತ ಬರ್ತೇ ಅಂತಿತ್ತು. ಈಗ ತಿರ್ಗಾ ಅದು ಕೂಡ ಬೆಳೀತಾ ಇದೆ. ಈಗ ಹೊಸ ಏಜ್ಗೆ ಬರ್ತಾ ಇದೀವಿ. ಈಗ ಮಕ್ಕಳನ್ನ ನೀವು ಭಾಳ ಹುಷಾರಾಗಿ ಯೋಚನೆ ಮಾಡಬೇಕು. ಈ ಹೊಸ ಯುಗದಲ್ಲಿ ಬಂದಾಗ ಮಕ್ಕಳು ಡಿವಿಯೇಷನ್ ಆಗ್ಬೇಕು. ಯಾಕೆಂದ್ರೆ ನೀವೆಲ್ಲ ಸ್ಕೂಲ್ ಮಕ್ಕಳನ್ನ ಹತ್ತನೇ ಐದು ಚಿಕ್ಕ ಮಕ್ಕಳಿಂದ ಹಿಡಿದು ಕಾಲೇಜವ್ರು ಕೂಡ ಮಕ್ಕಳನ್ನ ತಯಾರು ಮಾಡ್ತಾ ಇದ್ವಿ. ಈ ದೃಷ್ಟಿಯಲ್ಲಿ ಅವರ ಬದುಕಿನಲ್ಲಿ ಯಾವುದೂ ಕೂಡ ಬದಲಾವಣೆ ಆಗ್ಬಾರ್ದು. ಆ ನಿಟ್ಟಿನಲ್ಲಿ ನಮ್ಮ ಮಕ್ಕಳನ್ನ ತಯಾರು ಮಾಡ್ಬೇಕು. ಏಕೆಂದ್ರೆ ನೀವು ತಯಾರು ಮಾಡೋಂಥ ಈ ದೇಶಕ್ಕೆ ಆಸ್ತಿನ, ನಿಮ್ಮ ಕುಟುಂಬದ ಆಸ್ತಿನ. ಆದ್ರಿಂದ ನಿಮ್ಮ ಪ್ರತಿಯೊಂದು ನಡತೆಯಲ್ಲೂ ಕೂಡ ಪ್ರತಿಯೊಬ್ಬ ಟೀಚರ್ಸ್ ಏನು ನೀವು ಇರ್ತೀರಿ, ನೀವು ಪ್ರತಿಯೊಂದು ವಿಚಾರದಲ್ಲಿ ತಮ್ಮ ಆಚಾರ ವಿಚಾರ ನಿಮ್ಮ ಬದುಕಿನಲ್ಲೂ ಕೂಡ you should be set an example in your life. ಯಾಕೆಂದ್ರೆ ಕೊನೆಗೆ ತಂದೆ ತಾಯಿ ಬಗ್ಗೆ ನಂಬಿಕೆ ಇರುವುದಿಲ್ಲ ಒಂದು ಮಗುಗೆ, but you will believe what the teacher said, that is what you should like.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.